ಕರಿ ದೊಡ್ಡ ಮಂದಿ ಎಲ್ಲರೂ ಹೆಂಗದಿರಿ? ನಾವಂತರ ಮದವು ನೋಡ್ರಿ. ಚಳಿಗಾಲ ದಿನ ಸ್ಟಾರ್ಟ್ ಆಯಿತು. ನನಗಂತೂ ಭಾಳ ಅಂಜಿಕೆ ಬರ್ತೈತಿ, ಯಾಕಂದ್ರೆ ನನಗೆ ಅಲರ್ಜಿ ಐತಿ ಮತ್ತು ಥಂಡಿನೂ ತಡ್ಕೊಳ್ಳೋಷ್ಟು ಶಕ್ತಿ ಇಲ್ಲ. ನನಗೆ ಆಗದೆ ಇರೋದು ಒಂದು ಋತುಮಾನ ಅಂತಂದ್ರೆ ಅದು ಚಳಿಗಾಲ ದಿನ. ನಮ್ಮ ಅಭಿ ಥಂಡಿ ಹಿಡ್ದು ಸುತ್ಕೊಂಡು ಮಲ್ಕೊಂಡ್ಬಿಟ್ಟಾನ್ರಿ ಚಾಪಿ ಒಳಗೆ. ನಿದ್ದೆ ಹೊಡ್ಲಿಯತ್ತಾನ. ಇನ್ನೂ ಜಲ್ದಿ ಹೇಳ್ತಿದ್ದ, ಆದ್ರೆ ಎದ್ದಿಲ್ಲ. ಒಂದು ಸ್ವಲ್ಪ ಥಂಡಿ ಐತಲ್ಲ, ಹಾಗಾಗಿ ಬೆಚ್ಚಗೆ ಮಲ್ಕೊಂಡ್ಬಿಟ್ಟಾನ. ತುಂಬ ಹೊಚ್ಚಿ ಮಲ್ಗಿಸ್ಬಿಟ್ಟಿನಿ. ಇವತ್ತೇನಪ್ಪ ಅಂತಂದ್ರೆ ರವಿವಾರ ಐತಿ, ಹಾಗಾಗಿ ಎಲ್ಲರೂ ಕೂಡಿ ಹೊಲಕ್ಕೆ ಹೋಗಮಂತೇಳಿ ಒಂದು ಸ್ವಲ್ಪ ದನಗಳಿಗದು ಮೇವು ಮಾಡೋದು, ಅವಕ್ಕೊಂದಿಷ್ಟು ನೀರು ಕುಡ್ಸೋದು, ಮಕ್ಕಳಿಗೆ ಅದು ಸಂಬಳ್ಸಕತ್ತಂದ್ರೆ ನಮ್ಮ ಮನ್ಯಾಗ ನಮ್ಮ ಆಯಿ ಮತ್ತು ನಮ್ಮ ಮನೆಯವರು ಎಲ್ಲ ಒಂದು ಸ್ವಲ್ಪ ಹತ್ತಿರ ಬಿಡಿಸ್ತಾರೆ, ಒಂಚೂರು ಕೆಲಸ ಹೆಲ್ಪ್ ಆಗ್ತೈತಿ ನಮ್ಮಿಂದ ಅಂಥೇಳಿ. ಆಮೇಲೆ ಮಕ್ಕಳು ಭಾಳ ದಿನ ಆಯಿತು ಹೊಲಕ್ಕೆ ಹೋಗಮಲ್ಲತ್ತೀರು, ಹಾಗಾಗಿ ರೆಡಿ ಆಗಿವಿ. ಜಾನ್ವಿ ಮತ್ತು ಸಂಸ್ಕೃತಿ ಅವ್ರ ಆಯಿ ಕೂಡಿ ಅವ್ರು ಮೂರು ಮಂದಿ ಮುಂದೆ ಹೋಗ್ತಾರೆ, ನಾನು ಅಭಿ ಕರ್ಕೊಂಡು ಹಿಂದೆ ಹೋಗ್ತೀನಿ. ದೇವ್ರದ್ದು ಲಕ್ಷ್ಮಿದು.
ಲಕ್ಷ್ಮಿದು ಭಾಳ ಆಗ್ತಿದ್ದಲ್ಲ.
ಆಯ್ತಾಯ್ತು. 9 ಗಂಟೆ ಆಗೈತಿ, ಆದರೂ ಯಾಕೆ ಮುಖ ಇಂಥ ಪರಿ ಕಟ್ಕೊಂಡು ಹೊಂಟಿನಿ ಅಂತೇಳಿ ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ಥಂಡಿ ನಾನು ಆದೇನಂತೇಳಿ ಥಂಡಿ ಹಿಡಿಯೋದಕ್ಕಲ್ಲ, ಇಲ್ಲಿ ಹಾದಿ ಹೊಂಟು ಹೋಗುವಾಗ ಒಂದು ಸ್ವಲ್ಪ ಭಾಳ ಗಲೀಜು ಐತಿ. ಹಳ್ಳಿ ಒಳಗೆ ಗೊತ್ತಿರ್ತೈತಿ, ಹೊಲಕ್ಕೆ ಹೋಗೋ ಹಾದಿ ಎಲ್ಲ ಒಟ್ಟ ಕ್ಲೀನ್ ಇರಂಗಿಲ್ಲ, ಶೌಚಾಲಯ ಇದ್ರೂ ಯಾರು ಯೂಸ್ ಮಾಡಂಗಿಲ್ಲ. ಹಾಗಾಗಿ ಉಸುಲು ಬಿಗಿ ಹಿಡಿದು ಹೊಲಕ್ಕೆ ಹಾದಿ ಹೊಂಟು ಹೋಗುವಾಗ ಸತ್ತೇ ಹೋಗಬೇಕು ಆ ಥರ ಫೀಲ್ ಆಗ್ತದೆ. ಭಾಳ ತನ ಉಸಿರು ಬಿಗಿ ಹಿಡೋದಾಗಂಗಿಲ್ಲ. ಹಾಗಾಗಿ ಒಂದು ಓಡ್ನಿ ತೊಗೊಂಡು ಸುತ್ಕೊಂಡು ಹೊಂಟೀನಿ. ಗಲೀಜು ಭಾಳ ಇರ್ತೈತಿ ಸೈಡಿಗೆ ನಡ್ಕೊಂತ ಹೋಗುವಾಗ. ಮದ್ವೆಗೆ ಹೋಗಿರೋದ್ರಿಂದ ಒಂದು ಸ್ವಲ್ಪ ಹೋಗಿ ವಾಪಸ್ ಬರತನ ಎಡಿಟ್ ಮಾಡೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ. ಹಾಗಾಗಿ ಎಡಿಟ್ ಮಾಡಿ ವಿಡಿಯೋ ಅಪ್ಲೋಡ್ ಆಗ್ಲಿಕ್ಕೆ ಒಂದು ಸ್ವಲ್ಪ ಲೇಟ್ ಆಗ್ತೈತಿ, ದಯವಿಟ್ಟು ಕ್ಷಮಿಸ್ರಿ. ಒಂದಷ್ಟು ಆದಷ್ಟು ಜಲ್ದಿ ಅಪ್ಲೋಡ್ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರೆ ಕಾರಣಾಂತರಗಳಿಂದ ಆಗಲಿಲ್ಲ. ಬಾರಿಕಾಯಿ ಗಿಡ ಇನ್ನ ಕಸಕವು, ಹಣ್ಣಾಗಿಲ್ಲ, ಇನ್ನ ಹಣ್ಣಾಗಿಲ್ಲ, ಹಣ್ಣಾಗಿಲ್ಲ ಇನ್ನ. ಇನ್ನ ಹಣ್ಣಾಗಬೇಕು. ಹ್ಞೂ, ಹಣ್ಣಾಗಬೇಕಪ್ಪ. ಹ್ಞೂ, ಹಣ್ಣಾಗಬೇಕು. ಬಾರಿಕಾಯಿ ಬಾರಿಕಾಯಿ ಹಣ್ಣಾಗ್ಬೇಕಪ್ಪ, ಇನ್ನ ಹಣ್ಣಾಗಿಲ್ಲ, ಕಸಕವು. ಹ್ಞೂ, ಕಸ ಕಸ ಅದಾವು. ಹೆಂಗದಾವು? ಕಶ ಕಶ ಅದಾವಲ್ಲ. ಅಲ್ಲ, ಇಲ್ಲಿ ಬಿದ್ದಾವ ನೋಡಿ, ಇಲ್ಲಿ ಬಿದ್ದಾವಲ್ಲ, ಈ ಗಿಡದಾಗ ಅದಾವು, ಮ್ಯಾಗ ಅದಾವ, ನಿಲ್ಕಂಗಿಲ್ಲ. ಕಸಕ್ಕದಾವು, ಹಣ್ಣು ಅದಾವು. ಹ್ಞೂ, ನಿಂದ್ರಲ್ಲಿ ಬಿದ್ದೈತಿ ತಗೊಳಮ್ಮ. ಹ್ಞೂ, ಕಸಕೈತಿ. ಕೊಂಡೆಯಪ್ಪ ಅದು. ಹಾಂ, ಏನದದು ಕೈಯಾಗ? ಹೂವ. ಯಾವ ಹೂವು ಅದದು? ಅವರಿ ಹೂವು, ಅವರಿ ಹೂವು. ಹ್ಞೂ, ಅಟ್ ದೂರ ಹೋಗಿರ್ಬೇಕು. ಹಾಲ ಎಲ್ಲಿವು? ಹಾಂ, ಸಾವ್ಕಾಸ ಸಾವ್ಕಾಸ ಬಾ. ಹ್ಞೂ, ಮತ್ತು ಒಂದು ಟ್ಯಾವಲರ್ ಏನ್ರ ಹಚ್ಕೊಂಡು ಹೋಗ್ಬೇಕಿಲ್ಲ, ಬಿಸಿಲೈತಿ. ಟ್ಯಾವಲರ್ ಏನ್ರ ಹಚ್ಕೋಬೇಕಿಲ್ಲ.
ನೀವು ಪಪ್ಪ ಎಷ್ಟು ಕೊಡ್ತೀನಿ ಅಂದಾನ ಪಗಾರ?
ನನಗೇನು ಗೊತ್ತು?
ಮತ್ತು ಹತ್ತಿ ಬಿಡ್ಸಾಕತ್ತೀರಲ್ಲ, ಎಷ್ಟು ನಿಮ್ಗೆ ಕೂಲಿ ಇಬ್ರಿಗೆ ಅಕ್ಕ ತಂಗಿಯರಿಗೆ? ಹಾಂ, ಎಷ್ಟು ರೂಪಾಯಿ ಬೇಡಾಕ್ರಿ ಈಗ? ಎಷ್ಟು ರೂಪಾಯಿ ಬೇಡ್ತೀರಿ? 2 ರೂಪಾಯಿ. 2 ರೂಪಾಯಿದಾಗ ಬರ್ತಾರೆ ನೋಡ್ರಿ ಹತ್ತಿ ಬಿಡಿಸ್ಲಿಕ್ಕ. ಕರೀರಿ ನಮ್ಮ ಜಾನು, ನಮ್ಮ ಸಂಸ್ಕೃತಿ ಇಬ್ರು ಹತ್ತಿ ಬಿಡಿಸಿ ಹೋಗ್ತಾರೆ ನೋಡ್ರಿ ನಿಮ್ಮ ಹೊಲಕ್ಕೆ. ನಾವು ಹಾಗೆ ಮಾಡ್ತಿದ್ದೇವೆ ಅವಾಗ. ನಮ್ಮ ಹೊಲ್ದಾಗನ ನಾನು ನಿಂಬೆ ಗಿಡದಾಗ ಕಸ ತೆಗಿಲಿಕ್ಕೆ 10 10 ರೂಪಾಯಿ, 5 ರೂಪಾಯಿ ಇಸ್ಕೋತಿದ್ದೆವು. ಕೂಲಿ ಆಳು ತಯಾರೈತೆ ನೋಡ್ರಿ. ಇದು ಮುಂದಿಂದ ಇಟ್ಟೆ ಹಾಕೋ, ಇದೆಲ್ಲ ಯಾಕೆ ಹಾಕೋತಿದ್ದಿ? ಮತ್ತು ದಗಾಸ್ತದ ಬಿಸಿಲಾಗ ಭಾಳ. ಹಾಂ, ಕಾಸ್ತೀನಿ ಹಾಲು. ಇವು ಫಿಲ್ಟರ್ ನೀರೇ ಹಾಕ್ಲಿ, ಇಲ್ಲ ಕೆಡ್ತಾವ ಮತ್ತೆ. ಸ್ವಲ್ಪ ಅಳಗಡ್ಸಿ. ಕೈದು ಹಾಲು ಕೈದು ಆರ್ಬೇಕಬಿ. ಆರನ್ನ ಕೊಡ್ತೀನಿ, ಆರನ್ನ ಕೊಡ್ತೀನಿ. ಸುಡ್ತಾವು. ಹಸಿವು ಕುಡಿದ್ರೆ ಕೆಮ್ಮಸ್ತೈತಿ ನಿನಗೆ. ಹುಲ್ಲ ಒಣ ಹುಲ್ಲು ಕೆತ್ತ ಹಾಕ್ತಾರ ನೀ ಎಮ್ಮಿಗೆ? ಹಸಿರು ಬೇಕು, ಹಸಿರು. ಬೆಂಡೆಕಾಯಿ ತೊಂಡೆಕಾಯಿ ತೋಟದಲ್ಲಿದೆ. ಬೆಂಡೆಕಾಯಿ ಚಂದಾಗಿ ಅದಾವ. ಅವಾಗ ತಿಂತಿದ್ದೇವೆ, ಈಗ ಹೆಚ್ಚಿಗೆ ಬರ್ತೈತಿ ತಿನ್ನಾಕ. ಬೆಂಡೆಕಾಯಿ, ಬೆಂಡೆಕಾಯಿ. ಇದು ಬೇಕು ಅಭಿ ತಿತ್ತಿ? ಇವು ಬೇಕು, ಇವು ಬೇಕು ತಿತ್ತಿ? ಇವು ತಿನ್ನು. ಇದು ಹಾ ಬಾಯ್ ಹಾಕು. ಬಿತ್ತು ನೋಡೋದು. ಹಿಡಿ, ಕೈ ಹಿಡಿ. ಹ್ಞೂ, ಹಾಕು, ಬಾಯ್ ಹಾಕು. ತಿನ್ನು, ತಿನ್ನು. ಟಮಾಟೆ ತಿನ್ನು, ಟಮಾಟೆ. ಒಗದಿ ನಮ್ಮ ಹಂಗೆ ಇದು. ಇಲ್ಲ ಐತ್ ನಿಂದ್ರ ಕೊಡ್ತೀನಿ. ಮೊನ್ನೆ ಬಂದಾಗ ಹಣ್ಣಾಗಿತ್ತಿಲ್ಲ. ಕಿಚಡಿನೇ ಎಲ್ಲ ಆತವ ಅಲ್ಲಿ. ನಿಂದಿರ್ತಮ್ಮ, ನಾ ಕೆತ್ತೀನಿ ಬಿಡುವಲ್ಲ. ಏ ಬೂ, ನಾ ಕೆತ್ತೀನಿ ಹೇಳಿ ಬಿಡುವಲ್ಲ. ಹಂಬಾಗ ಮೇವು ಮಾಡ್ತೀನಿ ನೀನು. ಅಯ್ಯಪ್ಪ, ಅಬಿಗೆ ಸಾಕಾಯ್ತು. ಹುಲ್ಲು ನಾ ಮಾಡಾಕತ್ರ ಅಬಿಗೆ ಸಾಕಾಗೋಯ್ತಲ್ಲ. ಮಮ್ಮಿ ಕೆತ್ತಲಕತ್ರ ಎಲ್ಲಿ ಕೆತ್ತಸ್ಗುಡಲಾಗನ. ಹಂಬಾಗ ಮಮ್ಮ ಬೇಕಲ್ಲ. ಇಲ್ಲ ಮತ್ತ ಹುಲ್ಲು ಯಾಕೆ ತೆಗಿ ಗುಡಲಾಗಿದೆ? ಹಾಂ, ಕುರ್ಪಿ ಕೈಯಾಗ ಹಿಡ್ಕೊ. ಹಂಬಾಗ ಹೊಸಿ ಆಗದ. ಹುಲ್ಲು ಒಯ್ದು ಹಾಕ್ಬೇಕಲ್ಲ ಮತ್ತ. ಇಟ್ಟು ಹುಲ್ಲು ಮಾಡೀನಿ, ಒಯ್ಸ್ ಬಿಡಲಾಗನ. ಈ ಮತ್ತೆ ಆತು. ಕಡಿಮೆ ಆಗಿ ತಗಳೆ. ಆ ಮನಿದಿಂದ ಬರಕ್ಕೆ ಕಡಿಮೆ ಆಗಿತ್ತಿಲ್ಲ. ನೋಡಿ, ನಾ ಇದು ತೊಗೊಂಬರ್ತೀನಿ ಗಂಟ.
ಕೈ ಹಿಡ್ಕೊ ಅವನಿಗೆ. ಹಾಂ, ಹಿಂಗೆ ಲೈನ್ ಗುಂಟು ನಡಿ. ಅಡ್ಡ ಇಲ್ಲ ನೀ ಅವನಿಗೆ. ಸಾವ್ಕಾಸ್ ಬಾ, ಹಿಂಗೆ ಈ ಕಡ್ದು ಬಾ.
ಇಲ್ಲ.
ಕೈ ಹಿಡಿಯೋನಿಗೆ ಬೀಳ್ತಾನಿಲ್ಲ ಅಂದ್ರೆ. ಎಲ್ಲದಿ?
ಇಲ್ಲ.
ಬಾ, ಸಾವ್ಕಾಸ್ ಕರ್ಕೊಂಡು ಬಾ. ಆಯ್ತು ಬಾ, ಬರ್ತಿಲ್ಲ. ಅದು ಮೊದ್ಲಿಂದ ಹಾಕ್ತೀನಿ ಅದಕ್ಕೆ. ಇಲ್ಲಿ ಇರಲಿ, ಇದು ಒಣಗ್ತೈತಿ ಇಲ್ಲ ಅಂದ್ರೆ ಇದು. ಬರ್ತೀನಿ ಅಂದ್ರೆ ಹಂಬ ಮಮ್ಮ ಹಾಕಿನಿ. ಎರಡು ಸೊರ್ಗೆ ಅದು ನೋಡಿದ ಹಂಬ. ಏ, ಅದು ಹೊಡ್ಲಿಗೆ ಬರ್ತದ ಅದು ಕ್ವಾಣ. ಓಪ, ಹ್ಞೂ, ಮಮ್ಮ ತಿಲ್ಲಾತದೆಪ್ಪ ಆಕಳ. ಶಾಣೆ ಐತಿ ಗೌರಿ. ತಿನ್ನವ ತಿನ್ನು. ಹಂಬನ್ ಬಲ್ಲಿ ಬರಬೇಡ, ಒದಿತದದು ನಿನಗೆ. ನೋಡಿ ಹೆಂಗೆ ಓಡಾಡ್ತದ ನೋಡಿ. ಬಾ, ಹೋಗ್ಬೇಡಲ್ಲ, ಭಕ್ಕ ಒದಿತದದು. ಬಾ ಬಾ. ಆಯ್ ಮತ್ತೆ ಕೂದಲಿ ನೀವು ಊದು.
ಏ ಕಾಯಿ ಮುತ್ತಾರಲೇ.
ಊದು ಊದಬಿ. ಹೋದ್ರು.
ಆಯಿ ಮುತ್ತೆ ಬಾಳ.
ತಿರುಕಿ ಪಲ್ಯ ಗಿಡಕ್ಕೆ ಹೂವಾಗಿರ್ತಾವಲ್ರಿ, ಅವು ಊದಿದ್ರ ಗಾಳಿಯಲ್ಲಿ ಜಲ್ದಿ ಹಾರಾಡ್ತಾವ. ಆಮೇಲೆ ಇದಕ್ಕೆ ನಾವು ಆಯಿ ಮುತ್ತೇನು ಕೂದ್ಲು ಅಂತಿದ್ದೀವಿ. ನಮ್ಮ ಜಾನನು ಹಾಗೆ ಅನ್ನತ್ತಾಳ. ಈ ಥರ ಯಾರಾದರೂ ಊದೋದು ಆಟ ಆಡೋದು ಮಾಡಿದಂದ್ರೆ ಕಮೆಂಟ್ ಮಾಡಿರಿ. ನನ್ನ ಮಕ್ಕಳು ಭಾಳ ಖುಷಿಯಾಗ್ಯಾರ ಹೊಲಕ್ಕೆ ಬಂದು. ಇಲ್ಲಿ ದಿನ ಬರಮು ಮಮ್ಮಿ ಹೊಲಕ್ಕೆ ಅಂತ ಕೇಳಾಕತ್ತಾರ. ಸಾಲಿ ಸೂಟಿ ಇತ್ತಲ್ಲ ರವಿವಾರದ ಸಲುವಾಗಿ ಕರ್ಕೊಂಡು ಬಂದಿದ್ದೆವು ಹೊಲಕ್ಕೆ. ಕಟ್ಗೆ ನೋಡಿ ಸಮಾಧಾನ ಆಗಲಿಲ್ಲ ರೀ. ಮತ್ತೊಂದಿಷ್ಟು ಕಟ್ಗೆ ಗಿಟ್ಗೆ ಮುರಿದು ಕಟ್ಗೆ ಗೊಳೆ ಹಾಕಿಟ್ಟೆ. ಯಾಕಂದ್ರೆ ಮತ್ತೆ ಒಂದು ದಿನಕ್ಕೆ ಅಡ್ಗೆಗೆ ಕಟ್ಗೆ ಆತಾವತ್ತು ಹೇಳಿ ಅಲ್ಲೇ ಅರಣಿಗಿದ್ದು ವಡ್ಡಿಗೆ. ಅವು ಕಾಯಿ ಯಾರಿಗಾರು ಗೊತ್ತದೇನ್ರಿ? ಕಮೆಂಟ್ ಮಾಡಿರಿ. ನಾನು ಜೀವನದಾಗೆ ಇದು ಮೊದಲನೇ ಸಾರಿ ಈ ಥರದ ಬಳ್ಳಿಗೆ ಈ ಥರ ಕಾಯಿ ನೋಡಿದ್ದು. ಯಾವುದೋ ಬಳ್ಳಿ ಐತಿದು, ಬಳ್ಳಿ ಐತಿದು. ಮುಳ್ಳು ಮುಳ್ಳುಗತ್ಲೆ ಅನಿಸ್ತದ, ಅವ್ರು ಮುಳ್ಳೇನಿಲ್ಲ. ಬಹುಶಃ ಒಳಗೆ ಕಾಯಿ ಇರ್ಬೋದು, ಒಳಗೆ ಕಾಳು ಅಥವಾ ಏನರ ಇರ್ತೈತಿ. ಹೊಸ ಗಿಡದಾಗ ಬಳಲ್ಕಾಯಿ ಬಿಳಿ ಬಿಳಿ.
ಕಾಣಿಸಲ್ಲ. ಬಳ್ಕಾಯಿ ಬಳ್ಕಾಯಿ ಹಾ ಹಾಕಲ್ಲ.
ಕಾಯಿ ಯಾವೆಲ್ಲ ಬಿಳಿ ಬಿಳಿ ಸಣ್ಣ ಕಾಣಿಸ್ತಲ್ಲ, ಬೆಲ್ಲ ಹಾಕೊಂಡು ತಿಂತಾರತ್ತ.
ಬಿಳಿ ಬಿಳಿ.
ಹಸಿವಾಗಿತ್ತು ಹಾಗೆ ಮಧ್ಯಾಹ್ನ 1 ಗಂಟೆ ಆಯಿತು. ನಮ್ಮ ಜಾನ್ವಿ ಮತ್ತು ಸಂಸ್ಕೃತಿ ಹಸಿವಾಗದಂತೆಲ್ಲ ಹತ್ತಿರು. ಅದ್ರಾಗ ನಮ್ಮ ಜಾನುಗೆ ಭಾಳ ಹಸಿವಾಗದಂತೆ. ಯಾಕಂದ್ರೆ ದಿನ ಸಾಲಿಗೆ ಹೋದಾಗ 1 ಗಂಟೆಗೆ ಊಟಕ್ಕೆ ಬಿಡ್ತಿದ್ರಲ್ರಿ. ಹಾಗಾಗಿ 1, 1:30 ಆಲಕ್ಕೆ ಬಂದಿತ್ತು ಟೈಮ. ಮಮ್ಮಿ ಊಟ ಮಾಡ್ತೀನಿ ನಾ ಹಸಿವಾಗದಲ್ಲ ಅತ್ಲು. ಮತ್ತು ಬುತ್ತಿ ತೊಗೊಂಡು ಬಂದಿದ್ದೆವು. ಊಟಕ್ಕೆ ಕೂತೀವಿ, ಬರ್ರಿ ಊಟ ಮಾಡೋಣಂತ. ಉಣು ಅಪ್ಪು, ನೀವು ಉಣೋದು ಪಲ್ಯ ಚಪಾತಿ ತೊಗೊಂಡು ನಿನಗೂ ಹಾಕ್ಲಿ. ನೀನು ಪಲ್ಯ ಹಾಕಂದಲ್ಲ ಒಂದು ಸುಮ್ಮಂದಿಂದ ನನಗೆ ಗೊತ್ತಾನ ಹೇಳಬೇಕು. ಒಲ್ಲಂದ್ರೆ ಬಿಡು. ಸಾರು ಹಾಕ್ಲಿ ತಾಗ ಕಿಟ್ಲಿ ತಾಯಿಲಿ ಹಾಕ್ತೀನಿ.
ಪಲ್ಯ ಹಾಕು, ಹಾಕು, ಪಲ್ಯನ ಹಾಕು.
ಯಾವ ಸಾರು ಅಂತ ಹೇಳಿದ್ಲು. ನಾನು ಅಷ್ಟು ಗಪ್ಪಾಗಿಬಿಟ್ಟೆ ರೀ, ಸಾರು ಹೆಸರು ಹೇಳಲ್ಲ. ಅಷ್ಟಕ್ಕೆ ಗೊತ್ತಾಯ್ತು ಆಕೆಗೆ ಶೇಂಗಾ ಸಾರು ಅಂತೇಳಿ. ಆಕೆ ಶೇಂಗಾ ಸಾರು ಅಂದ್ರೆ ಹೋಗಂಗಿಲ್ಲ ಅಂತ ಬೇಳೆ ಸಾರು ಬೇಡ್ತಾಳೆ. ಮತ್ತು ನಾನು ಕಿರ್ಸಾಲ್ ಪಲ್ಯ ಮಾಡ್ಕೊಂಬಂದಿದ್ದೆ. ಅಬಿಗೆ ಒಂದು ಸ್ವಲ್ಪ ನಾಲ್ಗೆ ಗುಳ್ಳೆಗ್ಯಾವು, ಹಾಗಾಗಿ ಅವ್ನಿಗೆ ಖಾರ ಹತ್ತದಂತೇಳಿ ಅದಕ್ಕೆ ಖಾರ ಹಾಕಿರಲಿಲ್ಲ, ಬರೀ ಉಪ್ಪು ಮತ್ತು ಶೇಂಗಾ ಕಾಳು ಹಾಕಿ ಒಗ್ಗರಣೆ ಕೊಟ್ಟಿದ್ದಿತ್ತು ಪಲ್ಯ. ನಾನು ಅದನ್ನೇ ತಿಂತೀನಿ ಮಮ್ಮಿ ಅಂತೇಳಿ ಆಕಿನೂ ಅದೇ ತಿನ್ಲಾಕತ್ತಳ. ಜಾನು ಹಂಗೆ ಮಾಡ್ತಾಳ. ಯಾರು ಸಂಕು ಜಾನು ಸಂಕು ಅಕ್ಕ ಮಾಡ್ತಾ. ಯಾಕೆ ಕೂತೇವಂದ್ರೆ ಒಂದು ಹೊತ್ತಿಂದ ಊಟ ಉಣಂಗಿಲ್ಲ ರೀ, ಉಪವಾಸ ಇರ್ತೀವಿ, ಹಸಿವಾಗಲ್ಲ ಅಂತೇಳಿ. ಅದೇ ಹೊಲಕ್ಕೆ ಬಂದು ನೋಡ್ರಿ ಎಷ್ಟು ಚಂದ ಹಸಿವು ಆಗ್ತೈತಿ. ಮತ್ತು ಏನೇ ಇರಲಿ ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ನೆಮ್ಮದಿ. ಅನ್ನಕ್ಕೂ ಸಾರಿಗೂ ಭಾಳ ಹಸಿವಾಗೈತದ್ರಿ, ಹಾಗಾಗಿ ಬಡ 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 ಅವರು ಕಲಿಸ್ಕೊಂಡು ತಿಂದ್ರು. ಸಾರಿ, ಅನ್ನಕ್ಕೆ ಅಂದೆ, ನಮ್ಗೆ ಹಸಿವು ಭಾಳ ಆಗಿತ್ತು, ಹಾಗಾಗಿ ಚಪಾತಿ ತಿಂದ್ಮೇಲೆ ಅನ್ನ ತಿಂದ್ವಿ.
Emotional damage.
Pinki ಹತ್ತಿ ಬಿಡ್ಸಾತಿಳ್ರಿ, ನಾವು ಊಟ ಮಾಡಾಕಿ ಇರಲಿಲ್ಲ. ಮತ್ತು ಬಂದು ನನಗೆ ಚಪಾತಿ ಮತ್ತು ಬೆಲ್ಲ ಹಾಕಿ ಚಕೋಲಿ ಕುದಿಸಿ ಕೊಡತ್ತಂದ್ರು. ಆಕಿನ ಸಲುವಾಗಿ ಮತ್ತು ಒಲಿ ಹೊತ್ತಿಸಿ ಚಕೋಲಿ ಮಾಡಿದೆ. ಮತ್ತು ನಾನು ಉಣ್ತೀನಿ ನೀನು ಉಣ್ತೀನಿ ಅಂತ ಮತ್ತು ಮೂರು ಮಂದಿ ಹೊಳ್ಳಿ ವಾಪಸ್ ಊಟ ಮಾಡಕತ್ರು. ಅಷ್ಟೊತ್ತಿಗೆ ಟೈಮ್ ಅಂತೂ 3:30 4 ಗಂಟೆ ಆಗ್ಲಿಕ್ಕೆ ಬಂದಿತ್ತು. ನಾವು 1:30ಗೆ ಅದು ಊಟ ಮಾಡಿದೆವು. ಉಣ್ತೀನಲ್ಲ ಹತ್ರ ಮತ್ತೆ ಯಾಕಿರ್ಲಾಕ ಊಟ ಮಾಡ್ತೀನಲ್ಲ ಅಂತ ಮತ್ತೆ ಮಾಡಿಕೊಟ್ಟೆ. ಬೆಲ್ಲ ಚಕೋಲಿದು ಹಾಕಿ ಮಾಡಿದ್ದೆ. ಹಾಲು ಬೇರೆ ತಂದಿಟ್ಟಿದ್ರಲ್ಲ, ಹಾಗಾಗಿ ಊಟ ಮಾಡಿದ್ರು ಹಾಲು ಹಾಕೊಂಡು. ಕಬ್ಬಿನ 3 ಲೈನಿಗೆ ನೀರು ಬಿಟ್ಟಿದ್ರಿ, ಅದನ್ನು ಹೊಳ್ಳಿ ಇನ್ನೊಂದು 3 ಲೈನಿಗೆ ಬಿಡು ಅಂತ ಹೇಳಿದ್ರು. ಅದು ಬಂದ್ ಮಾಡಿ ಒಂದು ಕಡೆ ಕಟ್ಟೋದ್ರಾಗೆ ಇನ್ನೊಂದು ಕಡೆ ಮಣ್ಣೆಲ್ಲ ಬಿಚ್ಕೊಂಡು ಹೋಗಕತ್ತಿತ್ತು. ಅದು ಗರ್ಸನೆಲ್ಲ ಇತ್ತಂದ್ರೆ ಕುಂದಿರ್ತೈತಿ. ನಾನು ಈ ಕಡೆ ಮಣ್ಣು ತಂದು ಹಾಕೋದ್ರಾಗೆ ಆ ಕಡೆ ಒಡೆದು ಮತ್ತು ನೀರು ಕಬ್ಬು ಹೋದಲ್ಲೇ ಮತ್ತು ಕಬ್ಬಿಗೆ ನೀರು ಹೋಗಿರ್ತಿದ್ದಲ್ಲ ಅಲ್ಲೇ ಹೋಗವು. ಮೂರು ಬರೀ ಮಡಿ ಕಟ್ಟೋದ್ರಾಗೆ ಸಾಕು ಸಾಕಾಗಿ ಹೋಯ್ತು. ಯವ್ವ ಇದ್ರಾಗ ಹೆಂಗೆ ಹೋಗೋದು? ನಡಿ ನಡಿ ಹೆಂಗೆ ನಡಿ. ಆರಿಸಿ ಆರಿಸಿ ಹಸಿರಂದು ಹಸಿರಂದು ಹಾಕ್ಬೇಕಂದ್ರೆ ಹೊಟ್ಟೆ ತುಂಬ್ತದ. ಒಣ ಹುಲ್ಲೆಲ್ಲ ಹಾಕಿದ್ರೆ ಹೆಂಗೆ? ಹಾಂ ಸರಿ.
ನೋಡ್ರಿ ನಮ್ಮ ಮಮ್ಮಿ ಎಷ್ಟು ಹುಲ್ ಮಾಡ್ಯಾಳ ನೋಡ್ರಿ.
ಸುಮ್ ಕೂತಾನ, ಸುಮ್ ಕುಂದ್ರು ಬಿಡಲ್ಲ.
ಅಲ್ಲಿ ಕೂತ್ಕಿಸಿ
ಚುಚ್ಕೊಂಡು ಕುಂಡ್ಯಾಗ ಮುಳುಗಿಳ.
ಇಷ್ಟೆಲ್ಲ ಹುಲ್ಲಾಗ ನೋಡ್ರಿ. ಆ ಕಡೆ ನಮ್ಮ ತಮ್ಮರಿ ನಮ್ಮ ಅಭಿ ಆಟ ಆಡತ್ತಾರ ನಾವು. ಆಬೇರು ಮತ್ತು ಸಂಕೂರಿ.
ಹತ್ತಿ ಅಂತೂ ಭಾಳ ಹೊಡ್ದದ್ರಿ, ನೋಡ್ಬೋದು ಇಲ್ಲೆಲ್ಲ ಒಡೆದ ತೆಳಗೆಲ್ಲ ಚೆಲ್ಲಾಕತ್ತೈತಿ. ಅದ್ರಾಗೆ ಹುಲ್ಲು ಮತ್ತು ಬಕ್ಕುಳ ಅದಂತೇಳಿ ಇಲ್ಲೇ ಮಾಡಾಕತ್ತೀನಿ. ಯಾಕಂದ್ರೆ ಒಂದು ಎರಡು ದನಗಳಿದ್ವು ಅಂದ್ರೆ ಅದಕ್ಕೆ ಒಂದು ಮನುಷ್ಯನೇ ಬೇಕು, ಅವಕ್ಕೆ ಮೇವು ನೀರ ಮಾಡ್ಲಿಕ್ಕೆ. ಮತ್ತು ಮೂರು ಜನ ಮಕ್ಳಿಗೆ ಸಂಭಾಳ್ಸೋದು. ಹತ್ತಿ ನಾ ಏನು ಬಿಡಿಸ್ಲಿಲ್ಲ, ಬರೀ ಹುಲ್ಲು ಮಾಡೋದು, ಮಕ್ಳಿಗೆ ಊಟಕ್ಕೆ ಕೊಡೋದು, ಅವ್ರಿಗೆ ಸಂಭಾಳ್ಸೋದು ಇದೇ ಆಯಿತು.
ಬರ್ರಮ್ಮ, ಹೋಗಮ್ ನಡ್ರಿ. ಇನ್ನು ಅಲ್ಲಿ ನಿಂತೇನು ನೀನು? ಬರ್ತೀನಿ ನಿಂದ್ರ ತಂಗಿ. ಚಾವಿ ಅಲ್ಲಿ ಮನ್ಯಾಗದ ತೆಗಿಬೇಕು. ಬಾರತಮ್ಮ, ಹೋತೀನಿ ನೋಡ, ಮನೆಗೆ ಹೋತೀನಿ ನೋಡು.
ಹೊತ್ತು ಮುಣಗತ್ರಿ, ಹುಲ್ಲು ಮಾಡಿಟ್ಟಿವಿ. ಹೊಳ್ಳಿ ಮನೆಗೆ ಹೋಗಿ ನಮಗೆ ಬಿಟ್ಟು ಬರ್ತೀನಿ ಅಂತಂದ್ರು ಗಾಡಿ ಮ್ಯಾಗ. ಹಾಗಾಗಿ ನಾನು ಮಕ್ಕಳು ಹೊಸ ಮಂದಿ ಕೂಡಿ ಆ ಕಡೆ ಮನೆ ಕಡೆ ಹೊಂಟೀವ್ರಿ. ಮನೆಗಂತೂ ಬಂದೇರಿ. ನಾ ಇಲ್ಲಿ ಚಹಾ ಮಾಡಾಕತ್ತೀನಿ. ಹೊತ್ತು ಮುಣಗೈತಿ, ಕಸ ಗಿಸ ಗುಡಿಸಿ ದೀಪ ಅದು ಹಚ್ಚಿ. ನನ್ನ ಮಗ ನಿದ್ದೆ ಭಾಳ ಬಂದೈತೆ ಅವನಿಗೆ. ಯಾಕಂದ್ರೆ ಹಗಲತ್ತು ಇವತ್ತು ಒಟ್ಟ ಮಲ್ಕೊಳ್ಳಿಲ್ಲ, ಬರೀ ಹೊಲ್ದಾಗ ತಿರ್ಗಾಡೋದೇ ಮಾಡಿಬಿಟ್ಟ. ಮತ್ತು ಮಲ್ಕೊಂಡಿದ್ದಂದ್ರೆ ಈಗ ಹೊತ್ತು ಮುಣಿಗಿ ಮಲ್ಗ್ತಿದ್ದಿಲ್ಲ. ನಿದ್ದೆ ಬರಾತದ ಮಮ್ಮಿ, ಮಲ್ಗಸ್ ಮಲ್ಗಸ್ ಅಂತೇಳಿ ನನಗೆ ಆ ಕಡೆ ಅರ್ಬಿ ಹಿಡ್ದು ಹಿಡ್ದು ಜಗ್ಲಾಕತ್ತಾನ.
ಇವತ್ತು ರೀ ಯಾರು ಚಾ ಚಪಾತಿ ತಿಂತೀರಿ? ಚಾ ಚುರ್ಮುರಿ ತಿಂತೀನಿ ನೋಡಿ, ನೆಗಡಿ ಬತ್ತಾ.
ರವಿವಾರದಿಂದ ನಮ್ಮ ದಿನಚರಿ ಹಿಂಗಿತ್ತು ನೋಡ್ರಿ. ಮತ್ತೆ ನೆಕ್ಸ್ಟ್ ಮುಂದಿನ ವಿಡಿಯೋ, ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹಿಂಗೆ ಸಪೋರ್ಟ್ ಮಾಡಿರಿ. ನಿಮ್ಮ ಬೆಂಬಲ ಯಾವಾಗಲೂ ನಮ್ಮ ಜೊತೆ ಹಿಂಗೆ ಇರಲಿ ಅಂತ ಕೇಳ್ಕೊತೀನಿ. ವಿಡಿಯೋನ ದಯವಿಟ್ಟು ಸ್ಕಿಪ್ ಮಾಡಲಾರ್ದೆ ನೋಡ್ರಿ. ಹಾಗೆ ಸಬ್ಸ್ಕ್ರೈಬ್ ಆಗಿತ್ತಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗ್ರಿ. Thank you ಎಲ್ರಿಗೂ.